Taste Daily. Taste the Daily.
ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ, ದಸರಾ ಆನೆಗಳಿಗೆ ಸಿಡಿಮದ್ದು ತಾಲೀಮು. ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ತಾಲೀಮು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 14 ಆನೆಗಳು ಭಾಗಿ. ಅಶ್ವಾರೋಹಿ ದಳದ 30 ಕುದುರೆಗಳು ತಾಲೀಮಿನಲ್ಲಿ ಭಾಗಿ. ಅಭಿಮನ್ಯು, ಭೀಮ, ಮಹೇಂದ್ರ, ಧನಂಜಯ, ಕಂಜನ್, ಏಕಲವ್ಯ, ಗೋಪಿ, ಸುಗ್ರೀವ, ಶ್ರೀಕಂಠ, ಪ್ರಶಾಂತ, ಕಾವೇರಿ, ಲಕ್ಷ್ಮೀ, ಹೇಮಾವತಿ, ರೂಪಾ ಆನೆಗಳು ಭಾಗಿ. 21 ಬಾರಿ ಕುಶಲ ತೋಪು ಸಿಡಿಸಿದ ಪೊಲೀಸರು. ಸಿಡಿಮದ್ದಿಗೆ ಚದುರಿದ ಕುದುರೆಗಳು, ಬೆಚ್ಚಿದ ಆನೆಗಳು. ಶಬ್ದಕ್ಕೆ ಸ್ವಲ್ಪ ವಿಚಲಿತಗೊಂಡ ಶ್ರೀಕಂಠ, ಹೇಮಾವತಿ ಆನೆಗಳು. ಸೊ ಪ್ರಾಕ್ಟೀಸನ್ನು ಮಾಡಿಸಲಾಗ್ತಾ ಇದೆ. ಯಾಕಂದರೆ ದಸರಾ ದಿನ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅಂತ ಬಹಳ ಜೋರಾಗಿ ಅದ್ಧೂರಿಯಾಗಿ ನಡೆಯುತ್ತೆ. ಜನ ಎಲ್ಲ ಸೇರ್ಕೊಂಡಿರ್ತಾರೆ, ಶಬ್ದಗಳಿರತ್ತೆ, ಪಟಾಕಿ ಎಲ್ಲ ಇದ್ದೇ ಇರತ್ತೆ. ಆಗ ವಿಚಲಿತ ಆಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಾಕ್ಟೀಸ್ ಮಾಡಲಾಗ್ತಾ ಇದೆ, ತಾಲೀಮು ಮಾಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಪಟಾಕಿ ಎಲ್ಲ ಸಿಡಿತಾ ಇದ್ದ ಹಾಗೇನೆ ಸ್ವಲ್ಪ ವಿಚಲಿತರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆನೆ, ಕುದುರೆ ಎಲ್ಲವೂ ಕೂಡ. ಬಟ್ ಇದನ್ನು ಪ್ರತಿನಿತ್ಯ ತಾಲೀಮು ಮಾಡಿಸೋದ್ರಿಂದ ಸರಿ ಹೋಗುತ್ತೆ ಅನ್ನೋದು. ದಸರಾ ಆನೆಗಳಿಗೆ ಸಿಡಿಮದ್ದು ತಾಲೀಮನ್ನು ಮಾಡಿಸಲಾಗಿದೆ ಇವತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಅಕ್ಟೋಬರ್ 2ರಂದು ಜರುಗುವ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಸಾಂಸ್ಕೃತಿಕ ನಗರಿ ಈಗಾಗಲೇ ಸಜ್ಜಾಗಿರ್ತಕ್ಕಂಥದ್ದು. ಇವತ್ತು ಕುಶಾಲ ತೋಪನ್ನು ಸಿಡಿಸುವಂತಹ ಒಂದು ತಾಲೀಮನ್ನು ಕೂಡ ಮಾಡಲಾಯಿತು. ಕುಶಾಲ ತೋಪನ್ನು ಸಿಡಿಸುವ ಮುಖಾಂತರ ಆ ಒಂದು ಭಾರೀ ಶಬ್ದಕ್ಕೆ ಗಜಪಡೆ ಜೊತೆಗೆ ಅಶ್ವದಳ ಅಭ್ಯಾಸವಾಗುವಂತಹ ನಿಟ್ಟಿನಲ್ಲಿ ಆ ಒಂದು ಶಬ್ದಕ್ಕೆ ಎಲ್ಲಿಯೂ ಕೂಡ ವಿಚಲಿತವಾಗದಿರೋ ರೀತಿಯಲ್ಲಿ ಆನೆಗಳು ವರ್ತಿಸುವಂತಹ ನಿಟ್ಟಿನಲ್ಲಿ ಆ ಆನೆಗಳಿಗೆ ಇವತ್ತು ಕುಶಾಲ ತೋಪನ್ನು ಸಿಡಿಸುವ ಮುಖಾಂತರ ಭಾರೀ ಶಬ್ದದ ಒಂದು ಪರಿಚಯವನ್ನು ಮಾಡಲಾಗಿರ್ತಕ್ಕಂಥದ್ದು. ಈಗ ನಾವು ದೃಶ್ಯದಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ಅಭಿಮನ್ಯು ಆನೆ ಏನಿದೆ, ಈಗಾಗಲೇ ಬಹಳಷ್ಟು ಬಾರಿ ದಸರಾದಲ್ಲಿ ಭಾಗಿಯಾಗಿರೋದ್ರ ಜೊತೆಗೆ ಚಿನ್ನದ ಅಂಬಾರಿಯನ್ನು ಹೊರುವಂತಹ ಆನೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಶಬ್ದಕ್ಕೆ ಎಲ್ಲಿಯೂ ಕೂಡ ವಿಚಲಿತವಾಗದೆ ಎಂದಿನಂತೆ ಅದು ಸ್ಪಂದಿಸಿರ್ತಕ್ಕಂಥದ್ದು. ಜೊತೆಗೆ ಇನ್ನುಳಿದಂತೆ ಕ್ಯಾಪ್ಟನ್ ಅಭಿಮನ್ಯು ಜೊತೆಗೆ 14 ಆನೆಗಳು ಈ ಒಂದು ಕುಶಾಲ ತೋಪು ಸಿಡಿಸುವ ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅದರಲ್ಲಿ ಹೊಸ ಆನೆ ಆಗಿದ್ದಂತಹ ಏನು ಶ್ರೀಕಂಠ ಆನೆ ಇರಬಹುದು, ಜೊತೆಗೆ ಹೇಮಾವತಿ ಆನೆ ಇರಬಹುದು, ರೂಪಾ ಆನೆಗಳು ಈ ಮೊದಲ ಬಾರಿಯ ತಾಲೀಮಿನಲ್ಲೂ ಕೂಡ ಹೊಸ ಆನೆಗಳು ಉತ್ತಮವಾಗಿ ಸ್ಪಂದಿಸಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಗಮನಿಸೋದಾದರೆ 14 ಆನೆಗಳು ಈ ಒಂದು ಕುಶಾಲ ತೋಪು ಸಿಡಿಸುವ ಕಾರ್ಯದಲ್ಲಿ ಭಾಗಿಯಾಗುವ ಮುಖಾಂತರ ಉತ್ತಮವಾಗಿ ಸ್ಪಂದಿಸಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಮೊದಲ ಬಾರಿ ಭಾಗಿಯಾದಂತಹ ಶ್ರೀಕಂಠ ಆನೆ ಏನಿತ್ತು, ಈ ಒಂದು ಶ್ರೀಕಂಠ ಆನೆ ಒಂದು ಕಡೆ ಎಲ್ಲಿ ವಿಚಲಿತವಾಗುತ್ತೋ ಅನ್ನೋ ಒಂದು ಆತಂಕ ಇದ್ದಂಥ ಒಂದು ಹಿನ್ನೆಲೆಯಲ್ಲಿ ಆನೆಗೆ ಹೆಚ್ಚಿನ ನಿಗಾವನ್ನು ವಹಿಸುವಂತಹ ಒಂದು ಕೆಲಸವನ್ನು ಮಾಡಲಾಯಿತು. ಇನ್ನುಳಿದಂತೆ ಏನು ಆನೆಗಳು ಎಲ್ಲೂ ಕೂಡ ಅಂದರೆ ಭಾರೀ ಶಬ್ದದ ಒಂದು ಸಂದರ್ಭದಲ್ಲಿ ಆನೆಗಳು ವಿಚಲಿತವಾಗುವಂತಹ ಸಾಧ್ಯತೆ ಇರುತ್ತೆ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಆನೆಗಳಿಗೆ ಚೈನ್ಗಳನ್ನು ಹಾಕುವ ಮುಖಾಂತರ ಆ ಆನೆಗಳ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾವುತರ ಜೊತೆಗೆ ಕಾವಾಡಿಗಳು ಮಾಡಿರ್ತಕ್ಕಂಥದ್ದು. ಮೊದಲ ಬಾರಿಯ ಫಿರಂಗಿ ತಾಲೀಮಿನಲ್ಲಿ ಭಾಗಿಯಾಗಿರ್ತಕ್ಕಂಥ ಆನೆಗಳು, ಅಶ್ವದಳ ಇವೆಲ್ಲವೂ ಕೂಡ ಉತ್ತಮವಾಗಿ ರೆಸ್ಪಾನ್ಸನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಎರಡು ಬಾರಿ ಅರಮನೆಯ ಮುಂಭಾಗದಲ್ಲಿರುವಂತಹ ವಸ್ತು ಪ್ರದರ್ಶನದ ಆವರಣದಲ್ಲಿ ಈ ಒಂದು ಫಿರಂಗಿ ತಾಲೀಮನ್ನು ಮಾಡಲಾಗುತ್ತೆ. ಆ ಮೂಲಕ ಅಕ್ಟೋಬರ್ 2ನೇ ತಾರೀಕು ರಾಷ್ಟ್ರಗೀತೆ ಮೊಳಗುವಂತಹ ಸಂದರ್ಭದಲ್ಲಿ, ಅಂದರೆ ಜಂಬೂ ಸವಾರಿ ಮೆರವಣಿಗೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ರಾಷ್ಟ್ರಗೀತೆ ಜರುಗುವಂತಹ ಸಂದರ್ಭದಲ್ಲಿ ಈ ಒಂದು 21 ಸುತ್ತುಗಳ ಒಂದು ಕುಶಾಲತೋಪನ್ನು ಸಿಡಿಸುವಂತಹ ಒಂದು ಕಾರ್ಯ ಜರುಗುತ್ತೆ. ಆ ಒಂದು ಸಂದರ್ಭದಲ್ಲಿ ಚಿನ್ನದ ಅಂಬಾರಿಗೆ ಚಾಲನೆ ಸಿಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತಿನಿಂದ ಫಿರಂಗಿ ತಾಲೀಮನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಜೊತೆಗೆ ಕುದುರೆಗಳು ಭಾಗಿಯಾಗುವ ಮುಖಾಂತರ ಈ ಒಂದು ತಾಲೀಮಿನಲ್ಲಿ ಉತ್ತಮವಾದಂತಹ ಒಂದು ರೆಸ್ಪಾನ್ಸ್ ಅನ್ನ ಮಾಡಿರ್ತಕ್ಕಂಥದ್ದು. ಆ ಮೂಲಕ ಅಕ್ಟೋಬರ್ 2ರಂದು ಜರುಗುವಂತಹ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಈಗಾಗಲೇ ಮೈಸೂರು ಸಿದ್ಧವಾಗಿರ್ತಕ್ಕಂಥದ್ದು. ಜೊತೆಗೆ ಗಜಪಡೆ ಇರಬಹುದು, ಅಶ್ವದಳ ಇರಬಹುದು, ಇವೆಲ್ಲವೂ ಕೂಡ ಕುಶಾಲತೋಪಿನ ಒಂದು ಭಾರಿ ಶಬ್ದಕ್ಕೆ ಹೊಂದಿಕೊಳ್ಳುವ ಮುಖಾಂತರ ಮತ್ತಷ್ಟು ಭರವಸೆಯನ್ನು ಮೂಡಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.
ಬೇಡ ಬೇಡ, ಆಯ್ತು, ಆಗೋಯ್ತಲ್ಲಿ ರೌಂಡ್ಸು. ಅಲ್ಲ ಅಲ್ಲ, ಅಯ್ಯೋ, ಅವನು ಇಂತ ಈಗ ತೆಗಿಯಕ್ ಹೋಯ್ತವನೆ, ಎಲ್ಲ ಮುಗಿದ್ಮೇಲೆ ಅದಕ್ಕೆ.
ಮಚ್ಚಿ ತಗೋ, ಹೋಯ್ತೀವಲ್ಲ ಇಲ್ಲಿ ದೂರ ನಾನು ಅಲ್ಲಿಗೆ.
ಎಲ್ಲಿಗ? ಅಲ್ಲಿಗೆ ಹೋಗು.